ಕಾಫಿ ಬೆಳೆಗಾರರು ಅನುಭವಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಚರ್ಚಿಸಲು ಭಾರತ ಕಾಫಿ ಮಂಡಳಿ ಅಧ್ಯಕ್ಷರಾದ ದಿನೇಶ್ ದೇವವೃಂದ ಅವರು ವಾಣಿಜ್ಯ ಸಚಿವ ಪೀಯೂಷ್ ಗೋಯಲ್ ಅವರನ್ನು ಭೇಟಿ ಮಾಡಿದ್ದಾರೆ. ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾನು ವಾಣಿಜ್ಯ ಸಚಿವ ಪೀಯೂಷ್ ಗೋಯಲ್ ಅವರನ್ನು ಭೇಟಿಯಾಗಿ ಕಾಫಿ ಬೆಳೆಗಾರರು ಅನುಭವಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಅವರೊಂದಿಗೆ ಚರ್ಚಿಸಿ, ಮುಂದಿನ ಹತ್ತು ವರ್ಷಗಳಲ್ಲಿ ಕಾಫಿ ಬೆಳೆಗಾರರ ಆದಾಯವನ್ನು ಮುಂದಿನ ಹತ್ತು ವರ್ಷಗಳಲ್ಲಿ ದ್ವಿಗುಣಗೊಳಿಸುವ ಹಾಗೂ ಕಾಫಿ ರಫ್ತು ಪ್ರಮಾಣದಲ್ಲಿ ದ್ವಿಗುಣಗೊಳಿಸುವ ಬಗ್ಗೆ ಕೈಗೊಳ್ಳಲು ಪೂರಕ ಅಂಶಗಳನ್ನು ಒಳಗೊಂಡಿರುವ ವಿವರವಾದ ದಶವಾರ್ಷಿಕ ಕ್ರಿಯಾ ಯೋಜನೆಯನ್ನು ಸಚಿವರಿಗೆ ನೀಡಿದಾಗ ಸಚಿವರಿಂದ ಕ್ರಿಯಾ ಯೋಜನೆ ಬಗ್ಗೆ ಅತ್ಯಂತ ಸಕಾರಾತ್ಮಕವಾದ ಪ್ರತಿಸ್ಪಂದನ ದೊರೆತಿದೆ ಎಂದು ತಿಳಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇತ್ತೀಚೆಗೆ ಕಳೆದ ಗುರುವಾರ ಕೇಂದ್ರ ವಾಣಿಜ್ಯ ಮಂತ್ರಿಗಳನ್ನು ಶ್ರೀಯುತ ಪೀಯೂಷ್ ಗೋಯಲ್ ಅವರನ್ನು ಭೇಟಿಯಾದಾಗ ಅನೇಕ ವಿಚಾರಗಳನ್ನು, ಕಾಫಿ ಬೆಳೆಗಾರರ ಸಮಸ್ಯೆಗಳನ್ನು ಮತ್ತು ಕಾಫಿಯ ಮುನ್ನೋಟವನ್ನು, ಹತ್ತು ವರ್ಷದ ಮುನ್ನೋಟವನ್ನು ಕೊಡುವ ಒಂದು ಪ್ರಯತ್ನವನ್ನು ಆಯಿತು. ಆವಾಗ ಅವ್ರನ್ನ ಭೇಟಿಯಾದಾಗ ನಮ್ಮ ನಮಗೆ ಅನೇಕ ಆಶಾಭಾವನೆಗಳು ಬಂತು. ಸುಮಾರು ಒಂದು ಇಪ್ಪತ್ತು ನಿಮಿಷ ಪ್ರತಿಯೊಂದು ವಿಚಾರಗಳಿಗೂ ಗಮನವನ್ನು ನೀಡಿ ಅವರು ಕೇಳಿದರು, ಇದು ರೈತರ ಆದಾಯ ದ್ವಿಗುಣ ಹೇಗೆ ಮಾಡಬೇಕು ಅಂತ. ಅದಕ್ಕೆ ನಾವು ಅನೇಕ ವಿಚಾರಗಳನ್ನು ಅವರಿಗೆ ಹೇಳಿದಾಗ ಲ್ಯಾಬೊರೇಟ್ರಿ ಇರ್ಬೋದು ಅಥವಾ ಕಾಫಿಗೆ ಬೇಕಾದ ಗೊಬ್ಬರ ಇರ್ಬೋದು, ಈ ರೀತಿಯಾದ ವಿಚಾರಗಳನ್ನ ಹೇಳಿದಾಗ ಲ್ಯಾಬೊರೇಟ್ರಿಯನ್ನು ಎಷ್ಟು ಅದಕ್ಕೆ ಹಣ ಬೇಕೋ ಅದನ್ನು ತಿಳಿಸಿ ಕಾಫಿ ಮಂಡಳಿಯ ಮೂಲಕ ಅದನ್ನು ನಾವು ಕೊಡ್ತೀವಿ ಅಂತ ಹೇಳಿದರು. ಹಾಗೆ ದೇಶಕ್ಕೆ ಸುಮಾರು ಹತ್ತು ವರ್ಷದಲ್ಲಿ ಒಂದೂವರೆಯಿಂದ ಎರಡು ಲಕ್ಷ ಕೋಟಿ ವಿದೇಶಿ ವಿನಿಮಯವನ್ನು ನಮ್ಮ ಕಾಫಿ ತರುವ ಪ್ರಯತ್ನ ಆಗುತ್ತೆ. ಆ ದೃಷ್ಟಿಯಲ್ಲಿ ಬೆಳೆಗಾರರಿಗೆ ಅನೇಕ ಸಮಸ್ಯೆಗಳಿದೆ. ಆ ಸಮಸ್ಯೆಗಳಿಗೆ ಒಂದಷ್ಟು ಆಶಾಭಾವನೆಯನ್ನು ಕೊಟ್ಟರೆ ಹೆಚ್ಚು ಅನುಕೂಲ ಆಗುತ್ತೆ ಅಂತ ಮೊದ ಪ್ರಮುಖವಾಗಿ ನಮ್ಮ ಕ್ರಾಪ್ ಏನು ಕೃಷಿ ಸಾಲ ಏನು ಮಾಡಿರ್ತೀವಿ ಅದಕ್ಕೆ ಒಂದಷ್ಟು ಇಂಟ್ರೆಸ್ಟನ್ನು ಕೊಡಬೇಕು ಅನ್ನೋದನ್ನು ವಿನಂತಿ ಮಾಡಿಕೊಂಡಿದ್ದೇವೆ. ಹಾಗೆ ಹವಾಮಾನ ಆಧಾರಿತ ಬೆಳೆ ವಿಮೆಯನ್ನು ಕಾಫಿಗೂ ಸೇರಿಸ್ಬೇಕು ಅಂತ, ಯಾಕೆಂದರೆ ಬೇರೆ ಅಡಿಕೆ, ಕಾಳುಮೆಣಸು ಬೇರೆ ಎಲ್ಲ ಬೆಳೆಗೂ ಇದೆ, ಆ ಕಾಫಿಗಿಲ್ಲ, ಅದನ್ನು ಸೇರಿಸ್ಬೇಕು ಅಂತ ವಿನಂತಿ ಮಾಡಿದ್ದೀವಿ. ಹಾಗೆ ಸರ್ಫೇಸಿ ಆ್ಯಕ್ಟನ್ನು ಅಬಾಲಿಷ್ ಮಾಡಬೇಕು, ಅದರಿಂದ ಕಾಫಿ ಬೆಳೆಗಾರರಿಗೆ ಸಮಸ್ಯೆಗಳು ಜಾಸ್ತಿ ಆಗಿದೆ ಮತ್ತು ಅವರಿಗೆ ವೈಯಕ್ತಿಕವಾಗಿ ಮಾನಸಿಕವಾಗಿ ಹಲವಾರು ಬೆಳೆಗಾರರು ನೊಂದ್ಕೊಂಡಿದ್ದಾರೆ. ಈ ದಿಕ್ಕಿನಲ್ಲಿ ಅದನ್ನು ಅಬಾಲಿಷ್ ಮಾಡಬೇಕು ಅಂತ ವಿನಂತಿಯನ್ನು ಮಾಡಿದ್ದೇವೆ. ಅದೇ ರೀತಿ ಆ ಸಂದರ್ಭದಲ್ಲಿ ವಾಣಿ ಕೇಂದ್ರ ವಾಣಿಜ್ಯ ಇಲಾಖೆಯ ಅಡಿಷ್ನಲ್ ಸೆಕ್ರೆಟರಿಯನ್ನು ಭೇಟಿ ಮಾಡಿದಾಗ ಅವರು ಅವರಿಗೆ ಈ ಗಮ ಈ ಮೂರು ಅಂಶವನ್ನು ಗಮನಕ್ಕೆ ತಂದಿದ್ದೇವೆ. ಬ್ಯಾಂಕಿನ ಸಾಲದ ಮೊತ್ತ ಮತ್ತು ಎಲ್ಲ ಡೀಟೇಲ್ಗಳನ್ನು ಅವರು ಕೊಡೋದಕ್ಕೆ ಹೇಳಿದ್ದಾರೆ. ಆ ದಿಕ್ಕಿನಲ್ಲಿ ಕಾಫಿ ಮಂಡಳಿ ಈಗಾಗಲೇ ಕೆಲಸವನ್ನು ಕಾರ್ಯಾರಂಭ ಮಾಡಿದೆ. ಅದನ್ನು ಅವರಿಗೆ ಕೊಟ್ಟ ಮೇಲೆ ಮತ್ತೆ ನಾವು ಅವರ ಫಾಲೋ ಅಪ್ ಮಾಡಬೇಕಾಗುತ್ತೆ. ಬಹುಶಃ ನಮಗೆ ಒಂದಷ್ಟು ಅವ್ರನ್ನ ಭೇಟಿ ಮಾಡಿದ ನಂತರ ಏನನ್ನಿಸ್ತು ಅಂದರೆ, ನಮ್ಮ ಕಾಫಿ ಬೆಳೆಗಾರರಿಗೆ ಒಂದು ಆಶಾಭಾವನೆಯ ಸಿಗುವ ಭರವಸೆ ಅಂತ ಸಿಕ್ಕಿದೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಆರ್ ಸಿ ಆ್ಯಕ್ಟು ಆ, ಕಾಫಿಗೆ ಒಂದು ಅನ್ವಯ ಆಗ್ತಾ ಇದೆ, ಅದ್ರ ಬಗ್ಗೆನೇ ಎಲ್ಲರಿಗೂ ಆತಂಕ ಇರೋದು. ಈಗ ಕಾಫಿನ ಒಂದು ಕಮರ್ಷಿಯಲ್ ಕ್ರಾಪ್ ಅಂತೇಳಿ ಈ ಡಿಪಾರ್ಟ್ಮೆಂಟ್ ಆಫ್ ಕಾಮರ್ಸಿಗೆ ಬಂದಿರೋದ್ರಿಂದ ಈ ಸರ್ಫೇಸಿ ಆ್ಯಕ್ಟು ಕಾಫಿಗೆ ಬರ್ ಅನ್ವಯ ಆಗುತ್ತೆ. ಅದೇ ನಾವು ಕಾಫಿನ ತೆಗೆದು ಅಗ್ರಿಕಲ್ಚರಲ್ ಕಮಾಡಿಟಿ ಅಂತ ಹೇಳ್ಬಿಟ್ಟು ಕೃಷಿ ಇಲಾಖೆಗೆ ಹಾಕ್ಬಿಟ್ರೆ ಈ ಸಮಸ್ಯೆ ಸಾಲ್ವ್ ಆಗುತ್ತೆ. ಆದರೆ ಅದರಲ್ಲಿ ಒಂದು ದಿಕ್ಕತ್ತೇನಂತ ಹೇಳಿದರೆ, ಕೃಷಿಗೆ ಕೊಡುವಂಥ ಸಾಲದ ಮೊತ್ತ, ಕ್ರಾಪ್ ಲೋನ್ ಆಗಲಿ ಡೆವಲಪ್ಮೆಂಟ್ ಲೋನ್ ಆಗಲಿ, ತುಂಬ ಕಮ್ಮಿ. ಈಗ ಕಾಫಿನ ನಾವು ಕೃಷಿಗೆ ಹಾಕ್ಕೊಂಡು ನಮ್ಮ ಬ್ಯಾಂಕಿಗೆ ಹೋದರೆ ಎಕರೆಗೆ ಮೂರು ಸಾವಿರ ರೂಪಾಯಿ ಕೊಟ್ಟು ಕಳಿಸ್ತಾರೆ. ಮೂರು ಸಾವಿರ ರೂಪಾಯಲ್ಲಿ ಏನು ಮಾಡ್ಬೋದು ಒಬ್ಬ ಪ್ಲ್ಯಾಂಟ್ರು? ಈಗ ನಮಗೆ ಹೆಂಗಾಗ್ಬಿಟ್ಟಿದೆ ಅಂದರೆ, ಈಗ ಇಲ್ಲಿಂದ ತಪ್ಪಿಸ್ಕೊಂಡು ಹೋದ್ರೆ ಅಲ್ಲಿಗೆ ಹೋಗಿ ಸಿಗಾಕೊಂತೀವಿ, ಅಲ್ಲಿಂದ ತಪ್ಪಿಸ್ಕೊಂಡು ಹೋದ್ರೆ ಇಲ್ಲಿ ಸಿಗಾಕೊಂತೀವಿ, ಹಂಗಾಗಿದೆ. ಈ ಇದು ಇನ್ ಬಿಟ್ವೀನ್ ಇದ್ರ ಇದಕ್ಕೊಂದು ಸೊಲ್ಯೂಷನ್ ಹುಡುಕಬೇಕು. ಅದನ್ನು ಮೊನ್ನೆ ಇವರು ಇವ್ರ ಹತ್ರ ಡಿಸ್ಕಸ್ ಮಾಡಿದ್ದಾರೆ. ಗೌರ್ಮೆಂಟ್ ಲೆವೆಲಲ್ಲಿ ಏನು ಮಾಡ್ತಾರೆ ಅಂತ ನಾವು ಕಾದು ನೋಡ್ತೀವಿ.
ಸುದ್ದಿಗೋಷ್ಠಿಯಲ್ಲಿ ಕಾಫಿ ಮಂಡಳಿ ಸದಸ್ಯರಾದ ಡಿಎಂ ಶಂಕರ್, ಪ್ರದೀಪ್ ಪೈ ಉಪಸ್ಥಿತರಿದ್ದರು.